ಅಜನೀಶ್ ಅಜನೀಶ್ ಲೋಕನಾಥ್, ಕನಕಾವತಿ, ಏನ್ ಹೇಳ್ಬೇಡಿ.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಬಹು ನಿರೀಕ್ಷಿತ Kantara Chapter one cinema ನಾಳೆ ಅಂದರೆ ಅಕ್ಟೋಬರ್ ಎರಡನೇ ತಾರೀಕಿನಂದು ಇಡೀ ಪ್ರಪಂಚದಾದ್ಯಂತ ಅದ್ದೂರಿಯಾಗಿ ತೆರೆ ಕಾಣುತ್ತೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಚಿತ್ರತಂಡ ಒಂದು ಪ್ರೀಮಿಯರ್ ಶೋವನ್ನು ಅರೇಂಜ್ ಮಾಡಿತ್ತು. ಅಂದರೆ ಪೇಡ್ ಪ್ರೀಮಿಯರ್ ಶೋವನ್ನು ಅರೇಂಜ್ ಮಾಡಿತ್ತು. ಸರಿಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ, ಅಂದರೆ ಕರ್ನಾಟಕದಲ್ಲಿ ಮಾತ್ರ ಇನ್ನೂರ ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಸಂಜೆ ಆರೂವರೆಯಿಂದ ಬೇರೆ ಬೇರೆ ಕಡೆ ಬೇರೆ ಬೇರೆ ಟೈಮಲ್ಲಿ ಆ ಚಿತ್ರ ತಂಡ ಚಿತ್ರದ ಒಂದು ಶೋವನ್ನು ಏರ್ಪಾಡು ಮಾಡಲಾಗಿತ್ತು. ಅದಕ್ಕೂ ಕೂಡ ಟಿಕೆಟ್ ಇತ್ತು ಮತ್ತು ಹಣ ಕೂಡ ಇತ್ತು. ಸಿನಿಮಾ ನೋಡಿ ಬಂದಂಥ ಪ್ರೇಕ್ಷಕರು ಕಾಂತಾರ ಸಿನಿಮಾ ಚಾಪ್ಟರ್ ಒನ್ ಬಗ್ಗೆ ಹೇಳಿದಂಥ ಮಾತಿದೆಯಲ್ಲ, ಅದು ಈಗ ತೀವ್ರವಾದಂಥ ಚರ್ಚೆಗೆ ಗ್ರಾಸವಾಗ್ತಿದೆ. ಒಂದು ಸಿನಿಮಾ ನೋಡಿದಂಥ ಪ್ರೇಕ್ಷಕರು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ, ಅದು ಯಾಕಂತ ಕೂಡ ಹೇಳ್ತೇವೆ. ಜೊತೆಗೆ ಸಿನಿಮಾ ತಂಡದ ಜೊತೆಗೆ ರಿಷಬ್ ಶೆಟ್ಟಿ ಅವರ ಜೊತೆಗೆ ಆ ಮ್ಯೂಸಿಕ್ ಡೈರೆಕ್ಟರ್ ಆದಂಥ ಅಜನೀಶ್ ಜೊತೆ ಮತ್ತು ಕನಕವತಿ ಆದಂಥ ರುಕ್ಮಿಣಿ ವಸಂತ್ ಅವರ ಜೊತೆ ಸಿನಿಮಾ ನೋಡಿ ಬಂದಂಥ ಕಾಂತಾರ ಸಿನಿಮಾ ಚಾಪ್ಟರ್ ಒನ್ನ ಒನ್ನ ಕಾಸ್ಟ್ಯೂಮ್ ಡಿಸೈನರ್ ಆದಂಥ ಪ್ರಗತಿ ಶೆಟ್ಟಿಯವರು ಕೂಡ ಕಣ್ಣೀರು ಹಾಕಿದ್ದಾರೆ. ಯಾಕೆ ಕಣ್ಣೀರು ಹಾಕಿದ್ರು, ಸಿನಿಮಾದಲ್ಲಿ ಅದ ಅಂಥದ್ದು ಏನಾಯ್ತು ಎನ್ನುವುದನ್ನು ನೋಡ್ತಾ ಹೋದರೆ ಸಿನಿಮಾದ ಬಗ್ಗೆ ನೋ ಕಾಮೆಂಟ್ಸ್. ಸಿನಿಮಾ ಅದ್ಭುತವಾದಂಥ ಅನುಭವ, ನೀವು ಮಾತಿನಲ್ಲಿ ಹೇಳಲಿಕ್ಕಾಗಲ್ಲ. ಸಿನಿಮಾ ಹಾಗಿದೆ ಹೀಗಿದೆ ಹೀಗೆ ಆಗಬೇಕಿತ್ತು ಹಾಗಾಗಬೇಕಿತ್ತು ಅನ್ನೋದನ್ನು ಮಾತಿನಲ್ಲಿ ಹೇಳಲಿಕ್ಕಾಗೋದಿಲ್ಲ. ನೀವು ಇವತ್ತು ಓ ಟಿ ಟಿಲಿ ಬರಲಿ ಅಥವಾ ಮೊಬೈಲಲ್ಲಿ ಬರಲು ಕೂಡ ಅಂಥ ಎಕ್ಸ್ಪೀರಿಯನ್ಸ್ ನೋಡಲಿಕ್ಕಾಗಲ್ಲ. ಅಂಥ ಒಂದು ಅತ್ಯಂತ ಅದ್ಭುತವಾದ ಸಿನಿಮಾ ಟ್ವಿಟರ್ನಲ್ಲಿ ಟ್ರೆಂಡ್ ಆಗ್ತಿದೆ. ಅನೇಕ ಕನ್ನಡ ಭಾಷೆಗಿಂತ ಬೇರೆಯವರು ಅನ್ಯ ಭಾಷಿಗರು ಕೂಡ ಕನ್ನಡ ಸಿನಿಮಾವನ್ನು ಕನ್ನಡದಲ್ಲಿ ನೋಡಿದ್ದಾರೆ, ಅದರ ಪ್ರತಿಯೊಂದು ಅನುಭವವನ್ನು ಕೂಡ ಹಂಚಿಕೊಂಡಿದ್ದಾರೆ. ಟ್ವಿಟರ್ನಲ್ಲಿ ತಮ್ಮ ತಮ್ಮ ಟ್ರೆಂಡಿಂಗ್ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಕಾಂತಾರ ಸಿನಿಮಾ ಚಾಪ್ಟರ್ ಒನ್ನು ಸರಿಸುಮಾರು ನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಅದ್ಧೂರಿಯಾಗಿ ಪ್ರೊಡಕ್ಷನ್ ಆಯಿತು. ಅದಾದ ನಂತರ ಕಾಂತಾರ ಸಿನಿಮಾವನ್ನು ಡೈರೆಕ್ಟ್ ಮಾಡಿದ್ದು ಮತ್ತು ನಟನೆ ಮಾಡಿದ್ದು ರಿಷಬ್ ಶೆಟ್ಟಿ ಅನ್ನುವಂಥ ಒಬ್ಬ ಅದ್ಭುತ ಕರಾವಳಿ ಪ್ರತಿಭೆ. ಹೀಗಾಗಿ ಇದೀಗ ಟ್ರೆಂಡಿಂಗ್ನಲ್ಲಿದೆ ಕಾಂತಾರ ಸಿನಿಮಾ ಒನ್. ಇವತ್ತು ಸರಿಸುಮಾರು ಇನ್ನೂರೈವತ್ತು ಸ್ಕ್ರೀನ್ಗಳಲ್ಲಿ, ಬೆಂಗಳೂರಿನಲ್ಲಿ ಸರಿಸುಮಾರು ನೂರೈವತ್ತಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಪ್ರೀಮಿಯರ್ ಶೋ ಆಗಿತ್ತು. ಅದಾದ ನಂತರ ದಾವಣಗೆರೆ, ಹಾಸನ್, ಮಂಗಳೂರು, ಉಡುಪಿ ಹೀಗೆ ಬೇರೆ ಬೇರೆ ಕಡೆ ಪ್ರೀಮಿಯರ್ ಶೋ ಆಯಿತು. ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಕ್ಟಿವ್ ಆಗಿರುವಂಥ ಅಥವಾ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ ಆಗಿರ್ಬೋದು, ಬೇರೆ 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 ಒಂದು ಸಾಮಾಜಿಕ ಜಾಲತಾಣದಲ್ಲಿ ಆ್ಯಕ್ಟಿವ್ ಆಗಿರುವಂಥ ಪ್ರತಿಯೊಬ್ಬರು ಕೂಡ ಕಾಂತಾರಕ್ಕೆ minimum nine out of ten ಅಂತ ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹವಾ ಹೇಗೆ ಕಾಪಾಡ್ಕೊಳ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಕಾಂತಾರ ಸಿನಿಮಾ ಚಾಪ್ಟರ್ ಒನ್ನಲ್ಲಿ ಎರಡು ಕ್ಲೈಮ್ಯಾಕ್ಸ್ ಬರುತ್ತೆ, ಜೊತೆಗೆ ಎಂಡಿಂಗ್ ಕ್ಲೈಮ್ಯಾಕ್ಸ್ ಇದೆಯಲ್ಲ ಅದನ್ನ ಮಾತಿನಲ್ಲಿ ಹೇಳಲಿಕ್ಕೆ ಆಗೋಲ್ಲ ಎನ್ನುವಂಥ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಕಾಂತಾರ ಸಿನಿಮಾದಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಒಂದು ಕ್ಲೈಮ್ಯಾಕ್ಸ್ ಇತ್ತು, ಅದು ಗುಳಿಗನ ಆರ್ಭಟ ಇತ್ತು. ಇಲ್ಲೂ ಕೂಡ ಗುಳಿಗನ ಆರ್ಭಟ ಇರುತ್ತೆ, ಆದರೆ ಗುಳಿಗನ ಆರ್ಭಟ ಒಂಚೂರು ಜಾಸ್ತಿ ಇರುತ್ತೆ. ಇಲ್ಲಿ ಸ್ವಲ್ಪ ರಕ್ತಪಾತದ ಸ್ವಲ್ಪ ಜಾಸ್ತಿ. ಜೊತೆಗೆ ಅನೇಕ ವಿಭಿನ್ನ ವಿಭಿನ್ನವಾದಂಥ ಒಂದು ಸನ್ನಿವೇಶ ಕಾಂತಾರಕ್ಕೆ ಹಿಡಿದ ಕೈಗನ್ನಡಿ ಅಂತ ಹೇಳ್ಬೋದು. ನಾಳೆ ನಾರ್ಮಲ್ ಎಲ್ಲ ಕಡೆ ಊರು ಊರಲ್ಲಿ ಕೂಡ ನೀವು ಸಿನಿಮಾವನ್ನು ಕಣ್ ತುಂಬಿಕೊಳ್ಬೋದು. ಕಾಂತಾರ ಸಿನಿಮಾಕ್ಕೆ ಒಂದು ರಾಷ್ಟ್ರೀಯ ಪ್ರಶಸ್ತಿ ಬಂದರೆ ಕಾಂತಾರ ಸಿನಿಮಾ ಚಾಪ್ಟರ್ ಒಂದಕ್ಕೆ ಸುಮಾರು ಹತ್ತು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಬರುತ್ತೆ ಅನ್ನೋದು ಈಗ ಜನರು ಮಾತನಾಡ್ಕೊಳ್ತಿದ್ದಾರೆ. ಹಾಗಾಗಿ ಅದನ್ನು ಕಂಡಂತ ಕಣ್ಮುಂದೆ ಕಂಡಂತ ಪ್ರಗತಿ ಶೆಟ್ಟಿಯವರು ಕಣ್ಣೀರು ಹಾಕಿದ್ದಾರೆ. ಆ ಕಣ್ಣೀರಿಗೂ ಕೂಡ ಒಂದು ರೀಸನ್ ಇದೆ ಅನ್ನೋದು ಇದೀಗ ಸಾಬೀತಾಗ್ತಿದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.